ಓಹೋ, ಏನತ್ತೆ ಇಷ್ಟ ಆರಾಮಾಗಿ ಕೂತ್ಬಿಟ್ರಿ? ಯಾಕೆ ಹಂಗಂತ್ಯಾ? ಇನ್ನೇನು ಮಾಡ್ಬೇಕಿತ್ತು ನಾನು? ಇಷ್ಟೇ ನೋಡಿದ್ರೆ ಹೋಗಮ್ಮ ಬಾ ಅಮ್ಮ, ಆ ಕೆಲಸ ಮಾಡಮ್ಮ ಈ ಕೆಲಸ ಮಾಡಮ್ಮ ಅಂತ ಮೆಲ್ಲಗೆ ಎಷ್ಟು ಚೆನ್ನಾಗಿ ಯಾಮರ್ಸ್ತಿದ್ರಿ ಅಲ್ವಾ? ಹಸು ವೇಷದಲ್ಲಿರೋ ವ್ಯಾಘ್ರ ನೀವು. ನಿಮ್ಮನ್ನ ನಾನು ನಂಬಿದ್ನಲ್ಲ ಹೋಗಿ ಹೋಗಿ. ಏನೇ ಜಾಸ್ತಿ ಮಾತಾಡ್ತಿದ್ಯಾ? ಎಲ್ಲ ಗೊತ್ತು ತಾನೇ ನಿನಗೆ, ಅದಕ್ಕೆ ಹಿಂಗೆ ಮಾತಾಡ್ತಿದ್ದೀನಿ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಿ ಕೆಲಸ ಮಾಡು. ಅಯ್ಯೋ, ನಿಮ್ಗಿನ್ನೂ ಅರ್ಥನೇ ಆಗಿಲ್ವಲ್ಲತ್ತೆ. ನೀವು ಈ ರೀತಿ ಎಲ್ಲ ನನ್ನ ಜೊತೆ ಮಾತಾಡಬಾರ್ದು. ಮಾತಾಡಬಾರ್ದು ಅಂದರೆ ಏನು? ಹ್ಞೂ, ನಿಮ್ಗಿನ್ನೂ ಕಾನ್ಸೆಪ್ಟ್ ಅರ್ಥನೇ ಆಗಿಲ್ಲ ನೋಡಿ. ಇವಾಗ ಏನಂದ್ರೆ ಆಟ? ಹಾಂ, ದೊಡ್ಡವ್ರು ಸುಮ್ಮನೆ ಹೇಳಿಲ್ಲ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ. <laughs> ಆದರೆ ಇಷ್ಟು ಬೇಗ ಅದು ನನ್ನ ಕಾಲ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬ ಫಾಸ್ಟ್ ಆಗೋಗ್ಬಿಟ್ಟಿದೆ ಅಲ್ವಾ? ಏನೇನೋ ಮಾತಾಡ್ತಿದ್ಯಲ್ಲ ಯಾಕೆ? ಮತ್ತಿನ್ನೇನು, ಇವಾಗ ನಿಮ್ಮ ಜುಟ್ಟು ಜನವರ ಎಲ್ಲ ನನ್ನ ಕೈಲಿದೆ. ಸುಮ್ಮನೆ ನಾನು ಹೇಳ್ದಷ್ಟು ಮಾತ್ರ ಕೇಳಬೇಕು, ಅತಿಯಾಗಿ ಮಾತಾಡಬಾರ್ದು. ಟೈಮ್ ನೋಡಿ, ಆಲೆ ಎಷ್ಟಾಗಿದೆ? ತುಂಬ ಲೇಟಾಗಿ ಎದ್ಬಿಟ್ಟೆ ಅಪ್ಪ ನಾನು. ಏನು ಮಾಡೋದು, ಇಷ್ಟು ದಿನ ಕೆಲಸ ಮಾಡಿ ಮಾಡಿ ಸಾಕಾಗೋಗಿತ್ತು. ಹಾಂ, ನೀವೆಂತ ಖತರ್ನಾಕ್ ಅತ್ತೆ ಇರಬೇಕು. ಸೊಸೆ ಬರ್ತಾಳೆ ಮನೆಗೆ ಅಂತ ಅವಳನ್ನೇ ಕೆಲಸದವಳು ಮಾಡ್ಕೊಂಬಿಡೋಣ ಅಂತ ಇರೋ ಕೆಲಸದವಳನ್ನೂ ಓಡಿಸ್ಬಿಟ್ರಲ್ಲ. ಈ ವಿಷಯ ತಲೆಗೆ ಒಳ್ದೇ ಇಲ್ಲ ನನಗೆ. ಪಾಪ ನೀವು ಮಾತಾಡೋದು ನೋಡಿ ನಮ್ಮ ಅತ್ತೆ ಎಷ್ಟು ಒಳ್ಳೆಯವರಪ್ಪ ಅಂತ ಕಣ್ಣೀರಾಗ್ತಿದ್ದೆ. ಇವಾಗ ಗೊತ್ತಾಗಿದೆ ನಿಮ್ಮ ಬಗ್ಗೆ ಎಲ್ಲ. ಸರಿ ಸರಿ, ಟೈಮ್ ನೋಡಿ, ಆಲೆ ಎಂಟೂವರೆ ಆಯಿತು. ಕಾಫಿನೇ ಬಂದಿಲ್ಲ ನನಗೆ. ಕಾಫಿ ಮಾಡಬೇಕು ತಾನೇ? ಏನು, ನಾನು ಕಾಫಿ ಮಾಡೋದಾ? ನಾನು ಯಾಕೆ ಮಾಡಲಿ? ಯಾಕೆ ಮಾಡಲಿ ಅಂದರೆ ನಾನು ಕುಡಿಬೇಕಲ್ಲ ಕಾಫಿ. ಬೇಕು ಅಂದರೆ ಮಾಡ್ಕೊಂಡು ಕುಡಿಯೋಗು. ನನ್ನ ಹತ್ರ ಯಾಕೆ ಬಂದು ಹೇಳ್ತಿದ್ಯಾ? ನಾನು ಮಾಡ್ಕೊಂಡು ಕುಡಿಯೋ ಕಾಲ ಹೋಯ್ತತ್ತೆ. ಇನ್ನೇನಿದ್ರು ನಿಮ್ಮ ಕೈಲಿ ಮಾಡ್ಸೋ ಕೆಲಸ ಅಷ್ಟೇ ನಂದು. ಬರೀ ಕಾಫಿ ಮಾತ್ರ ಅಲ್ಲ ಅತ್ತೆ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲನೂ ನೀವೇ ಮಾಡಬೇಕು. ಯಾವ ಕೆಲಸದವ್ರನ್ನೂ ಇಟ್ಕೋಬಾರ್ದು. ಹಾಂ, ಅವಾಗವಾಗ ನನಗೆ ಸ್ನ್ಯಾಕ್ಸು ಬೇಕು, ಓಕೆನಾ? ಬರೀ ಕಿಚನ್ ಡಿಪಾರ್ಟ್ಮೆಂಟ್ ಅಲ್ಲ ನಿಮ್ಮದು. ನೆಲ ಗುಡಿಸಿ ನೆಲ ಒರೆಸ್ಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು, ಎಲ್ಲನೂ ಕ್ಲೀನಾಗಿ ಇಟ್ಕೋಬೇಕು, ಓಕೆನಾ? ಹಾಂ, ಓಕೆ. ಏನೇ ಏನು ಅನ್ಕೊಂಡ್ಬಿಟ್ಟಿದ್ಯಾ ನನ್ನ ನೀನು? ಇದೆಲ್ಲ ನೀನು ಮಾಡೋ ಕೆಲಸ, ನಾನಲ್ಲ. ಹಾಂ, ತಿರ್ಕಂಗ್ ಐಶ್ವರ್ಯ ಬಂದು ಅರ್ಧ ರಥಡ್ ಕೊಡೆ ಹಿಡಿತಿದ್ರಂತೆ, ಹಂಗಾಯ್ತು ನೋಡಿ ನಿಮ್ಮ ಕತೆ. ಯಾಕತೆ, ನೀವು ಮದ್ವೆಗೆ ಮುಂಚೆ ಹೆಂಗಿದ್ರಿ ಅಂತ ಮರ್ತೋಯ್ತಾ? ಮದುವೆ ಆದ್ಮೇಲೂ ತುಂಬ ಕಷ್ಟಪಟ್ಟಿದ್ದೀರಂತೆ, ನೀವ್ ಹೆಂಗ್ ಹುಟ್ಟು ಬೆಳೆದಿದ್ದೀರಾ ಅಂತ ಮರ್ತ್ಬಿಟ್ರಾತೆ? ಈ ಕೆಲಸ ಎಲ್ಲ ಮಾಡೋದು ಯಾವ ಲೆಕ್ಕ ನಿಮಗೆ? ಏನ್ ನೀವೇನು ಹುಟ್ತಾನೆ ಬಾಯಲ್ಲಿ ಚಿನ್ನದ ಸ್ಪೂನ್ ಇಟ್ಕೊಂಡು ಹುಟ್ಟಿದ್ದೀರಾ? ತುಂಬ ಬಡತನದಲ್ಲೇ ಅಲ್ವಾ ನೀವು ಬೆಳೆದಿರೋದು? ಆ ಥರ ಎಲ್ಲ ಇದ್ಮೇಲೆ ಯಾವಾಗಲೂ ಒಂದೇ ಥರ ಇರ್ಬೇಕಲ್ವತ್ತೆ? ಈ ಥರ ಎಲ್ಲ ಶ್ರೀಮಂತಿಕೆ ಬಂತು ಅಂತ ಹಂಗೆ ಆಡ್ಬಾರ್ದಲ್ವಾ? ನಾನೇನೋ ಬಡವ್ರ ಮನೆ ಹುಡುಗಿ ಅಂತ ನನ್ನನ್ನು ಎಷ್ಟು ಕೀಳಾಗಿ ನೋಡ್ತೀರಾ? ಇಷ್ಟೆಲ್ಲ ಸರ್ಕಸ್ ಮಾಡಿದ್ದೀರಾ ನನ್ನ ಮನೆಯಿಂದ ಓಡ್ಸೋಕ್ಕೆ, ತಪ್ಪಲ್ವತ್ತೆ ಅದು? ಏನೇ ಇಷ್ಟೆಲ್ಲ ಮಾತಾಡೋಷ್ಟು ಧೈರ್ಯ ಬಂದ್ಬಿಡ್ತಾ? ಧೈರ್ಯ ನನಗೆ ಬರಲಿಲ್ಲ, ನೀವೇ ಕೊಟ್ಟಿರೋದು. ಹೋಗಿ ಬೇಗ ಅಡುಗೆ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಬೇಕು, ಓಕೆನಾ? <laughs> ಎಂಥ ಕಾಲ ಅಲ್ವಾತೆ. ಈಗ ಸ್ವಲ್ಪ ದಿನದಿಂದ ಇದೇ ರೀತಿ ನೀವು ನನಗೆ ಹೇಳ್ತಿದ್ರಿ ಅಲ್ವಾ, ಆ ಕೆಲಸ ಮಾಡ್ಬಮ್ಮ ಈ ಕೆಲಸ ಮಾಡ್ಬಮ್ಮ ಅಂತ. ಹಾಂ, ಕಾಲ ಎಷ್ಟು ಬೇಗ ಚೇಂಜ್ ಆಗೋಯ್ತಲ್ವಾ, ಅದನ್ನೇ ನಾನು ಇವಾಗ ನಿಮಗೆ ಹೇಳ್ತಾ ಇದ್ದೀನಿ. ವಾವ್, ಎಂಥ ಕಾಲ ನೋಡಿ, ಎಷ್ಟು ಬೇಗ ಎಲ್ಲದಕ್ಕೂ ಅಲ್ಲಲ್ಲೇ ಉತ್ತರ ಸಿಗುತ್ತೆ ಅಲ್ವಾ?
ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ಹೋಗು. ನಾನೇನು ಮಾಡಲ್ಲ, ಬೇಕಾದ್ರೆ ಮಾಡ್ಕೊ ತಿನ್ನೋಗು. ಇವಾಗೇನು ನಾನು ಹೇಳೋದನ್ನೆಲ್ಲ ಮಾಡ್ತಿರೋ ಇಲ್ಲ ಎಲ್ಲ ಸತ್ಯನೂ ನಿಮ್ಮ ಮಗನ್ಗೆ ಹೇಳ್ಬಿಡ್ಲು? ಏನು ಎದುರಿಸ್ತಾ ಇದೆಯಾ? ಎದುರಿಸ್ತಾ ಇರೋದಂಥದ್ದು ಏನಿಲ್ಲ, ನಾವು ಬಿಟ್ಟದ ಬಾಣ ನಮಗೆ ವಾಪಸ್ ಬಂದರೆ ಹೆಂಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲನೂ ಅರ್ಗಿಸ್ಕೋಬೇಕಲ್ವಾತೆ? ಇನ್ನೊಬ್ರು ಕೆಟ್ಟದ್ದು ಬಯಸೋಕ್ಕೂ ಮುಂಚೆ ನಮ್ಮ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಇದು ಕಲಿಯುಗಾತೆ, ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡುತ್ತೆ. ಅದಕ್ಕೆ ನಾವು ಸ್ವಲ್ಪ ಒಳ್ಳೆಯವರಾಗಿ ಬದುಕಬೇಕು. ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ, ನಾನು ಹೆಂಗಿರ್ಬೇಕಂತ ನನಗೆ ಗೊತ್ತು. ಬಾಯಿ ಮುಚ್ಕೊಂಡು ಹೊರಡು ನೀನು. ಇಷ್ಟು ಹೇಳಿದ್ರು ನಿಮ್ಗೆ ಅರ್ಥ ಆಗ್ತಿಲ್ಲ ಅಲ್ವಾ? ಇನ್ನು ನಿಮ್ಮ ಜಂಬನೇ ಬಿಟ್ಟಿಲ್ವಲ್ಲ. ಯೋಚನೆ ಮಾಡಬೇಡಿ, ನಿಮ್ಮ ಜಂಬ, ಕೋಪ, ಅಹಂಕಾರ ಎಲ್ಲ ಬಿಡೋವರೆಗೂ ನಾನು ನಿಮ್ಮನ್ನು ಬಿಡಲ್ಲ. ಏನೇ ಏನೇ ಮಾಡ್ತೀಯಾ? ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ? ನಾನು ಏನು ಮಾಡ್ತೀನಿ ಅಂತ ನಿಮಗೂ ಗೊತ್ತಲ್ವಾ ಅತ್ತೆ? ನಾನು ಹೇಳೋದಕ್ಕೆಲ್ಲ ಸುಮ್ಮನೆ ತಲೆ ಆಡಿಸಿ ನಾನು ಹೇಳೋದನ್ನಷ್ಟೇ ಮಾಡಿದ್ರೆ ನಿಮಗೆ ಒಳ್ಳೇದು. ಜಾಸ್ತಿ ಮಾತಾಡಿದ್ರೆ ಗೊತ್ತಲ್ಲ, ಸೀದಾ ಹೋಗಿ ನಿಮ್ಮ ಮಗನ ಹತ್ರ ಈ ಥರ ಈ ಥರ ಕಣ್ರಿ ಅಂತ ಎಲ್ಲನೂ ಹೇಳ್ಬಿಡ್ತೀನಿ. ಮೊದಲೇ ಒಂದ್ಸಲ ನಿಮ್ಮ ಮಗನ ಕೈಲಿ ನೀವು ಮಾಡಬಾರ್ದು ಕೆಲಸ ಮಾಡಿ ಸಿಗಾಕೊಂಡು ದೂರ ಆಗೋ ಪರಿಸ್ಥಿತಿ ಬಂದಿತ್ತು. ಹೋಗ್ಲಿ ಪಾಪ ಬಿಡು, ಅಮ್ಮ ಅಲ್ವಾ ಅಂತ ನಿಮ್ಮ ಮಗನೂ ಕ್ಷಮಿಸಿ ಇವಾಗ ಹೆಂಗೋ ಚೆನ್ನಾಗಿದ್ದಾನೆ. ಇವಾಗ ಮತ್ತೆ ಹೋಗಿ ನಾನು ನಿಮ್ಮಮ್ಮ ಎಂತೆಂಥ ಒಳ್ಳೆ ಕೆಲಸ ಮಾಡಿದ್ದಾರೆ, ಎಷ್ಟು ಪ್ಲ್ಯಾನ್ ಮಾಡಿದ್ದಾರೆ, ನಿಮ್ಮನ್ನ ನಮ್ಮನ್ನ ದೂರ ಮಾಡೋಕ್ಕೆ ಎಷ್ಟು ಸರ್ಕಸ್ ಮಾಡಿದ್ದಾರೆ, ಯಾರ್ಯಾರೋ ಸುಳ್ಳು ಪೂಜಾರಿಗಳನ್ನೆಲ್ಲ ಕರೆಸಿದ್ದಾರೆ ಅಂತ ನಾನು ಅವ್ರಿಗೋಗಿ ಹೇಳಿದ್ರೆ ಏನಾಗುತ್ತೆ ಅಂತ ನಿಮಗೆ ಗೊತ್ತಲ್ವಾ? ಯಾವಳೋ ದಿಯಾ ಅಂತ ಕರೆಸಿದ್ರಲ್ಲ, ಅವಳು ನನಗೆಲ್ಲ ಬಾಯ್ ಬಿಟ್ಟಿದ್ದಾಳೆ. ಇಲ್ಲ ಪಲ್ಲ ಅಂತ ನೀವು ಏನೂ ಹೇಳೋಕ್ಕಾಗಲ್ಲ. ನಿಮ್ಮ ಮಗನ ನಾನು ಎಲ್ಲನೂ ಹೇಳ್ಬಿಟ್ರೆ ಮುಂದೆ ಏನಾಗುತ್ತೆ ಅಂತ ನಿಮಗೆ ಗೊತ್ತಲ್ವಾ? ಇಲ್ಲ ಅದನ್ನು ನನ್ನ ಬಾಯಿನ ಕೇಳಬೇಕಾ? ಹಾಂ, ಮತ್ತೆ ಇನ್ಯಾವತ್ತೂ ಕ್ಷಮಿಸಲ್ಲ. ನಾನು ಮನ್ಸು ಮಾಡಿದ್ರೆ ನಿಮ್ಮ ಮಗುನ ನಿಮ್ಮಿಂದ ಬೇರೆ ಮಾಡಿ ಇವಾಗಲೂ ಕರ್ಕೊಂಡು ಹೊರ್ಟೋಗ್ಬಿಡ್ಬೋದು. ನೀವು ಬುದ್ಧಿ ಕಲೀಲಿ ಅಂತ ಒಂದು ಸಣ್ಣ ಆಸೆ ಅಷ್ಟೇ, ನೆರವೇರಿಸ್ತೀರಾತೆ? ಅಯ್ಯೋ, ಸುಮ್ಮನೆ ದೊಡ್ಡ ಸಿ ಐ ಡಿ ಥರ ಪೋಸ್ ಕೊಡಬೇಡ ಕಣಲೆ. ನಾನು ಎಲ್ಲನ ಕಂಡು ಹಿಡಿದ್ಬಿಟ್ಟಿದ್ದೀನಿ, ನನಗೆಲ್ಲ ಗೊತ್ತು, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಪೋಸ್ ಕೊಡಬೇಡ. ಏನು ನನ್ನ ಮಗನ ಹತ್ರ ಹೋಗಿ ನಿಮ್ಮಮ್ಮ ನಮ್ಮಿಬ್ಬರನ್ನ ಬೇರೆ ಮಾಡ್ತಿದ್ಲು, ದಿಯಾನ್ ಕಳ್ಸಿದ್ದು ನಿಮ್ಮ ಅಮ್ಮನೇ, ನಿನ್ನ ಬಗ್ಗೆ ಅನುಮಾನ ಬರಂಗೆಲ್ಲ ಮಾಡಿದ್ ನಿಮ್ಮಮ್ಮನೇ, ಆ ಪೂಜಾರಿ ಕಳಿಸಿ ಸುಳ್ಳು ಹೇಳ್ಸಿದ್ದು ನಿಮ್ಮಮ್ಮನೇ ಅಂತ ನೀನು ಹೇಳ್ಬಿಟ್ರೆ <laughs> ನನ್ನ ಮಗ ಕೇಳ್ತಾನೆ ಅನ್ಕೊಂಡಿದ್ಯೇನೆ? ಚಿಕ್ಕ ವಯಸ್ಸಿಂದ ನಾನು ನನ್ನ ಹಿಡ್ತದಲ್ಲೇ ನನ್ನ ಮಗನ ಬೆಳೆಸಿದ್ದೀನಿ. ನಾನು ಹೇಳಿದ್ದೆ ವೇದವಾಕ್ಯ ಅವನಿಗೆ. ನನ್ನ ಬಗ್ಗೆ ಯಾರೇ ತಪ್ಪಾಗಿ ಮಾತಾಡಿದ್ರು ಅವನು ಸಹಿಸ್ಕೊಳ್ಳಲ್ಲ. ಏನು ಅನ್ಕೊಂಡ್ಬಿಟ್ಟಿದ್ಯಾ ನನ್ನ ಮಗನ? ಆ ಥರ ಬೆಳೆಸಿದ್ದೀನಿ, ನನ್ನ ಬಗ್ಗೆ ಯಾವತ್ತೂ ಅನುಮಾನ ಪಡಲ್ಲ. ನೀನು ನಿನ್ನೆ ಮೊನ್ನೆ ಬಂದಿರೋಳು, ನೀನು ಹೋಗಿ ಇಷ್ಟೆಲ್ಲ ನಾನು ಮಾಡಿದ್ದೀನಿ ಅಂದರೆ ಅವ್ನು ನಂಬ್ತಾನೆ ಅನ್ಕೊಂಡಿದ್ಯಾ? ಖಂಡಿತ ನಂಬಲ್ಲ. ನೀನು ಬರೀ ಬಾಯಿ ಮಾತಲ್ಲಿ ಹೇಳ್ಬಿಟ್ರೆ ಅವನೆಲ್ಲ ನಂಬಿ ನಾನು ಬಿಟ್ಟು ಹೊಟ್ಟೋಗ್ಬಿಡ್ತಾನ? ಬರೀ ನಿನ್ನ ಕನಸಷ್ಟೇ. ಅಯ್ಯೋ ಅತ್ತೆ ಅತ್ತೆ, ನೀವು ದಡ್ರು ಅಂತ ಪದೇ ಪದೇ ಪ್ರೂವ್ ಮಾಡ್ತೀರಪ್ಪ. ಏನೇ ದಡ್ಡಿ ಗಿಡ್ಡಿ ಅಂತಂದ್ರೆ ಸುಮ್ಮನೆ ಇರಲ್ಲ. ಸಾಕು ಬಾಯಿ ಮುಚ್ಚಿ. ಯಾವ ಸಾಕ್ಷಿನೂ ಇಲ್ಲದೆ ಇಷ್ಟೆಲ್ಲ ಮಾತಾಡ್ಬಿಡ್ತೀನ ನಾನು? ಆ ಥರ ಮಾತಾಡೋಕ್ಕೆ ನಾನೇನು ನೀವಲ್ವಲ್ಲ. ನಾವು ಬಡವರೇ ಇರ್ಬೋದು, ನಾವು ಯಾವತ್ತೂ ಎಲ್ಲ ಸಂಬಂಧಕ್ಕೂ ನಿಯತ್ತಾಗಿರ್ತೀವಿ. ಅದು ಯಾರೇ ಆಗಿರಲಿ, ದುಡ್ಡಿಲ್ಲ ದುಡ್ಡಿದೆ ಅಂದರೂ ನಮಗೆಲ್ಲರೂ ಒಂದೇನೆ. ನಿಮ್ಮ ಥರ ಭೇದ ಭಾವ ಮಾಡಿ ಮಗ ಸೊಸೆನೇ ದೂರ ಮಾಡೋಷ್ಟು ಕಟುಕರು ನಾವಲ್ಲ. ನೀವೇನು ಅನ್ಕೊಂಡಿದ್ದೀರಾ ಅಂದರೆ ನಾನು ಹೋಗಿ ಹೇಳ್ಬಿಡ್ತೀನಿ ನಿಮ್ಮ ಮಗ ನಂಬಲ್ಲ ಅಂತನಾ? ಹಾಂ, ಸುಮ್ಮನೆ ಹೇಳಿದ್ರೆ ನಂಬಲ್ವೇನೋ ನಿಮ್ಮ ಮಗ, ಅದು ನನಗೂ ಚೆನ್ನಾಗಿ ಗೊತ್ತು.
ಸುಮ್ ಸುಮ್ಮನೆ ಇಷ್ಟೆಲ್ಲ ಹಾರಾಡಕ್ ಮನೇನು ದಡ್ಡಿನಾ? ಅದೇ ದಿಯಾ, ನಿಮ್ಮ ದಿಯಾ ಬಂದಿದ್ಲಲ್ಲ, ಅವಳನ್ನ ಚೆನ್ನಾಗಿ ಒದ್ದು ಓಡಿಸಿದ್ದೀನಿ. ನಿಮ್ಮ ಬಗ್ಗೆ ಎಲ್ಲನೂ ಬಾಯ್ ಬಿಡ್ಸ್ಕೊಂಡಿದ್ದೀನಿ. ನೀವೇನೇನು ಮಾಡಿದ್ದೀರಾ ಅಂತ ಎಲ್ಲನೂ ಫೋನಲ್ಲಿ ನಾನು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ಗೊತ್ತಾ? ನಾನು ಹೇಳಿದ್ದೆಲ್ಲ ನಂಬಿಲ್ಲ ಅಂದರೆ ಅದನ್ನೆಲ್ಲ ತೋರಿಸ್ತೀನಿ. ಅವಾಗಲೂ ನಂಬಲ್ವಾತೆ? ಹಾಂ, ಏನು ರೆಕಾರ್ಡ್ ಮಾಡ್ಕೊಂಡಿದ್ಯಾ? ಹೌದು ಹೌದು, ಹೋಗಿ ತೋರಿಸ್ಲಾ? ಹೋಗಿ ಹೇಳಲಾ? ಅಯ್ಯೋ ಹ್ಮ್, ಬೇಡ ಬೇಡ. ಇಷ್ಟು ಬೇಗ ಹೆಂಗಿದ್ದವ್ರು ಹೆಂಗಾಗ್ಬಿಡ್ತೀರಾ ಅಲ್ವಾ? ತಟ್ ಅಂತ ದೋಸೆ ಮಗ್ಚಾಕ್ಬಿಡ್ತೀರಾ. ಅಯ್ಯೋ ಬೇಡಮ್ಮ, ಅವ್ನಿಗೇನು ಹೇಳ್ಬೇಡ. ನನ್ನ ಮಗನ ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲ. ಎಷ್ಟು ಚೆನ್ನಾಗಿ ಡ್ರಾಮಾ ಮಾಡ್ತೀರಾ ಅತ್ತೆ ನೀವು. ಟಿ ವಿ ಸೀರಿಯಲ್ಗಾದ್ರೂ ಸೇರ್ಕೊಳ್ಳಿ, ಒಳ್ಳೆ ಆಕ್ಟರ್ ಆಗ್ತೀರಾ. ಹಂಗಿದ್ದವ್ರು ಹಿಂಗೆ, ಹಿಂಗಿದ್ದವ್ರು ಹಂಗೆ, ತಟ್ ಅಂತ ಚೇಂಜ್ ಮಾಡ್ಬಿಡ್ತೀರಾ ಎಕ್ಸ್ಪ್ರೆಷನ್. ಅಯ್ಯೋ ಆ, ಸರಿ, ಏನು ಬೇಕಾದ್ರೂ ಅನ್ಕೋ, ನನ್ನ ಮಗನ ಹತ್ರ ಮಾತ್ರ ಹೇಳ್ಬೇಡ. ಈಗೇನು ಇದು ಕಾಫಿ ಮಾಡ್ಬೇಕು ತಾನೆ? ಆಯಿತು, ಕಾಫಿನೂ ನಾನೇ ಮಾಡ್ತೀನಿ, ಅಡುಗೆನೂ ನಾನೇ ಮಾಡ್ತೀನಿ. ನನ್ನ ಮಗಂಗೆ ಮಾತ್ರ ನನ್ನ ವಿಷಯ ಹೇಳ್ಬೇಡಮ್ಮ.